ಡ್ರೋನ್ ಪ್ರತಾಪ್ ಮನೇಲಿ ಇಂದು ಒಳ್ಳೆ ಬಾಡೂಟನೇ ಮಾಡಿಸಿದ್ದ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಸಾಕಷ್ಟು ಜನ ಇಂದು ಅಭಿಮಾನಿಗಳು ಕೂಡ ಮನೆಗೆ ಬಂದಿದ್ದರು. ಇನ್ನು ಅವರೆಲ್ಲರಿಗೋಸ್ಕರ ಇವತ್ತು ಕುರಿ ಮತ್ತು ಕೋಳಿ ಎರಡನ್ನೂ ಕೂಡ ಕಡಿಸಿದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ವಿಶೇಷವಾಗಿತ್ತು ಇವತ್ತಿನ ಬಾಡೂಟ ಕಾರ್ಯಕ್ರಮ ಅಂತಲೂ ಸಹ ಹೇಳ್ಬೋದು. ಅಭಿಮಾನಿಗಳಿಗೋಸ್ಕರ ಊಟವನ್ನು ಮಾಡಿಸಿದ್ದಲ್ಲದೆ, ಅಡುಗೆಯನ್ನು ಮಾಡಿಸಿದ್ದಲ್ಲದೆ ಸ್ವಲ್ಪ ಸ್ವಲ್ಪ ಜನಕ್ಕೆ ಊಟನ ಕೂಡ ಮಾಡಿಸಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ನಿಜಕ್ಕೂ ತಮ್ಮ ಮುಗ್ಧತೆ ಏನೆಂಬುದನ್ನು ತೋರಿಸಿದ್ದಾರೆ. ಕುರಿ, ಮಟನು, ಮೀನು ಮತ್ತು ಬೋಟಿ ಇವನ್ನೆಲ್ಲ ಮಾಡಿಸಿದಂಥ ಡ್ರೋನ್ ಪ್ರತಾಪ್ ವಿಧ ವಿಧವಾದ ಬಾಡೂಟ ಕಾರ್ಯಕ್ರಮವನ್ನು ಮಾಡಿಸಿದ್ರು. ಸಾಕಷ್ಟು ಜನಕ್ಕೆ ಕೊಡಿಸಿದ್ರು, ತಿನ್ನಿಸಿದ್ದಾರೆ ಕೂಡ. ತುಂಬಾ ಸಂತೋಷ ಕೂಡ ವ್ಯಕ್ತಪಡಿಸಿದ್ರು ಅಲ್ಲೇ ಇದ್ದಂಥ ಅಭಿಮಾನಿಗಳು ಕೂಡ. ನಿಜಕ್ಕೂ ಕೂಡ ತುಂಬಾ thanks ಅಣ್ಣ ಅಂತಲೂ ಕೂಡ ಕೇಳ್ಕೊಂಡಿರು ಡ್ರೋನ್ ಪ್ರತಾಪ್ಗೆ. ಹೌದು, ಹೀಗೆ ಸಾಕಷ್ಟು ವಿಷಯಗಳನ್ನು ಕೂಡ ಚರ್ಚೆ ಮಾಡಿದರು. ನಂತರ ಅಭಿಮಾನಿಗಳೆಲ್ಲ ನಾವು ನಿಮಗೆ ತುಂಬಾ ಓಟ್ ಹಾಕಿದ್ವಿ ಅಣ್ಣ, ನೀವು ಗೆದ್ದೇ ಗೆಲ್ತೀರ ಅಂತ ನಂಬಿಕೆ ಇತ್ತು, ಆದರೂ ಕೂಡ ಗೆದ್ದಿದ್ದೀರಾ ಬಿಡಿ ಅಣ್ಣ, ಇವತ್ತೆಲ್ಲರ ಮನಸ್ಸು ಗೆದ್ದಿದ್ದೀರಾ ಅಂತಲೂ ಕೂಡ ಅವರಿಗೆ ಹೊಗಳಿದ್ರು. ಇನ್ನು ಅವ್ರ ಹಳ್ಳಿ ಮನೇಲಿ ಹಳ್ಳಿ ಸ್ಟೈಲ್ನಲ್ಲಿ ಒಲೆಯಲ್ಲಿ ಊಟ ಮಾಡಿಸಿದ್ದಂತೂ ತುಂಬಾ ಅದ್ಭುತವಾಗಿತ್ತು. ಹಳ್ಳಿ ಶೈಲಿಯಲ್ಲಿ ಮಾಡಿದಂಥ ಈ ಅಡುಗೆಯನ್ನು ತುಂಬಾ ಅದ್ಭುತವಾಗಿ ಸವಿದರು ಎಲ್ಲರೂ ಕೂಡ ಅಂತಲೇ ಹೇಳ್ಬೋದು. ಹೌದು, ಊರಿನ ಹಳ್ಳಿಯ ಕಡೆ ಹಾಕಿರೋದಂಥ ಒಂದು ಹೊಸ ಸೌದೆ ಒಲೆಯನ್ನು ಹಾಕಿ ಅಡುಗೆಯನ್ನು.